ಕನ್ನಡದ ಬಗ್ಗೆ ಒಂದು ಹಾಡು. ಇವತ್ತು ನಾವು ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಕನ್ನಡ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಪಾರಂಪರಿಕ ಇವೆಲ್ಲವೂ ಕೂಡ ಹಿರಿಯರಿಂದ ಸಾವಿರಾರು ಶತಮಾನಗಳಿಂದ ಬಂದಿರುವಂತಹದ್ದು. ಇದನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತಹ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಅದೆಲ್ಲವನ್ನು ಮುಂದಿನ ಪೀಳಿಗೆಗೆ ನಾವು ರವಾನಿಸುತ್ತಾ ಅಷ್ಟೇ ಸಮರ್ಥವಾಗಿ ನಿರ್ವಹಿಸುವ ಕಾರ್ಯವನ್ನ ನಾವೆಲ್ಲರೂ ಮುಂಚೂಣಿಯಿಂದ ಮಾಡೋಣ ಅಂತ ನಿಮ್ಮೆಲ್ಲರ ಜೊತೆ ನಾನು ಹಂಚಿಕೊಳ್ಳುತ್ತಾ ಒಂದು ಕನ್ನಡ ಹಾಡು. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ಬೇಲೂರು ಹಳೆಬೀಡು ಶಿಲ್ಪಕಲೆಯ ನೋಡ, ಬೇಲೂರು ಹಳೆಬೀಡು ಶಿಲ್ಪಕಲೆಯ ನೋಡ, ಬಾದಾಮಿ ಐಹೊಳೆ ಪಟ್ಟದ ಕಲ್ಲು, ಬಾದಾಮಿ ಐಹೊಳೆ ಪಟ್ಟದ ಕಲ್ಲು, ನೀ ಬಂದು ಒಮ್ಮೆ ನೋಡ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ಮೈಸೂರು ದಸರಾ ನೀನು ಒಮ್ಮೆ ನೋಡ, ಮೈಸೂರು ದಸರಾ ನೀನು ಒಮ್ಮೆ ನೋಡ, ಮೈಸೂರು ಜಿಲ್ಲೆಯ ಅಂದಾದ ಅರಮನೆ, ಮೈಸೂರು ಜಿಲ್ಲೆಯ ಅಂದಾದ ಅರಮನೆ, ನೀ ಬಂದು ಒಮ್ಮೆ ನೋಡ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ವಿಜಯನಗರದ ವೈಭವವ ನೀನು ಒಮ್ಮೆ ನೋಡ, ವಿಜಯನಗರದ ವೈಭವವ ನೀವು ಒಮ್ಮೆ ನೋಡ, ವಿಜಯಪುರದ ಗೋಳಗುಮ್ಮಟ, ವಿಜಯಪುರದ ಗೋಳಗುಮ್ಮಟ, ನೀ ಬಂದು ಒಮ್ಮೆ ನೋಡ. ಕನ್ನಡ ನಾಡು ಚಂದ, ಕನ್ನಡ ಭಾಷೆಯಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆಯಂದ. ಪುರಂದರ ದಾಸರು ಜನಿಸಿದಂತ ನಾಡನ್ನು ನೀ ನೋಡ, ಪುರಂದರ ದಾಸರು ಜನಿಸಿದಂತ ನಾಡನ್ನು ನೀ ನೋಡ, ಕುವೆಂಪು ಬೇಂದ್ರೆ ಮಹಾಕವಿಗಳು, ಕುವೆಂಪು ಬೇಂದ್ರೆಯಂತ ಮಹಾಕವಿಗಳು ಜನಿಸಿದ.
ನಾಡನು ನೀ ನೋಡ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ. ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ಕನ್ನಡ ಭಾಷೆ ಅಂದ, ಕನ್ನಡ ಭಾಷೆ ಅಂದ.